ಎಲ್ಲರಿಗೂ ನಮಸ್ಕಾರಗಳು. ನಾವು ಇಂದಿನ ವಿಡಿಯೋದಲ್ಲಿ ವಾಯು ಮಾಲಿನ್ಯ ಮತ್ತು ಸಂರಕ್ಷಣೆಯ ಬಗ್ಗೆ ತಿಳಿದುಕೊಳ್ಳೋಣ. ವಾಯು ಮಾಲಿನ್ಯ ಎಂದರೇನು? ವಾತಾವರಣದಲ್ಲಿರುವ ಗಾಳಿಯಲ್ಲಿ ಧೂಳು, ಹೊಗೆ, ವಿಷಕಾರಿ ಅನಿಲಗಳು ಹಾಗೂ ಹಾನಿಕಾರಕ ಕಣಗಳು ಮಿಶ್ರಣವಾದಾಗ ಅದನ್ನು ವಾಯು ಮಾಲಿನ್ಯ ಎಂದು ಕರೆಯಲಾಗುತ್ತದೆ. ಇದು ಮಾನವ ಆರೋಗ್ಯಕ್ಕೂ ಪ್ರಕೃತಿಗೂ ಭಾರಿ ಹಾನಿ ಉಂಟುಮಾಡುತ್ತದೆ. ವಾಯು ಮಾಲಿನ್ಯದ ಪ್ರಮುಖ ಕಾರಣಗಳು: ವಾಯುಗಳಿಂದ ಹೊರಬರುವ ಹೊಗೆ, ಕಾರ್ಖಾನೆಗಳು ಮತ್ತು ಕೈಗಾರಿಕೆಗಳ ಧೂಮ, ಕಲ್ಲಿದ್ದಲು, ಡೀಸೆಲ್, ಪೆಟ್ರೋಲ್ ಇಂಧನದ ಅತಿಯಾದ ಬಳಕೆ, ಕಸ ಮತ್ತು ಪ್ಲಾಸ್ಟಿಕ್ ಸುಡುವುದು, ಅರಣ್ಯನಾಶ ಮತ್ತು ಮರ ಕಡಿತ, ಕಟ್ಟಡ ನಿರ್ಮಾಣದ ವೇಳೆ ಎಬ್ಬಿಸುವ ಧೂಳು, ಕೃಷಿಯಲ್ಲಿ ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳ ಬಳಕೆ. ವಾಯು ಮಾಲಿನ್ಯದ ಪರಿಣಾಮಗಳು: ಮಾನವ ಆರೋಗ್ಯದ ಮೇಲೆ ಉಸಿರಾಟದ ಸಮಸ್ಯೆಗಳು, ಅಸ್ತಮಾ, ಬ್ರಾಂಕೈಟಿಸ್, ಕಣ್ಣು ಮತ್ತು ಮೂಗಿನ ಅಲರ್ಜಿ, ಹೃದಯ ಸಂಬಂಧಿ ರೋಗಗಳು. ಪರಿಸರದ ಮೇಲೆ ಜಾಗತಿಕ ತಾಪಮಾನ ಏರಿಕೆ, ಆಮ್ಲವೃಷ್ಟಿ, ಓಝೋನ್ ಪದರ ಹಾನಿ, ಸಸ್ಯಗಳು ಮತ್ತು ಪ್ರಾಣಿಗಳಿಗೆ ಹಾನಿ. ವಾಯು ಮಾಲಿನ್ಯದ ವಿಧಗಳು: ಪ್ರಾಥಮಿಕ ಮಾಲಿನ್ಯ ನೇರವಾಗಿ ಗಾಳಿಗೆ ಸೇರುವವು. ದ್ವಿತೀಯ ಮಾಲಿನ್ಯ ಗಾಳಿಯಲ್ಲಿ ಪ್ರತಿಕ್ರಿಯೆಯಿಂದ ಉಂಟಾಗುವವು. ವಾಯು ಮಾಲಿನ್ಯ ಸಂರಕ್ಷಣೆ ಎಂದರೇನು? ವಾತಾವರಣವನ್ನು ಶುದ್ಧವಾಗಿಟ್ಟುಕೊಳ್ಳಲು ಹಾಗೂ ಮಾಲಿನ್ಯವನ್ನು ಕಡಿಮೆ ಮಾಡಲು ಕೈಗೊಳ್ಳುವ ಕ್ರಮಗಳೇ ವಾಯು ಸಂರಕ್ಷಣೆ. ವಾಯು ಮಾಲಿನ್ಯ ತಡೆಗಟ್ಟುವ ಉಪಾಯಗಳು: ಹೆಚ್ಚು ಹೆಚ್ಚು ಮರಗಳನ್ನು ನೆಡುವುದು, ಸಾರ್ವಜನಿಕ ಸಾರಿಗೆಯನ್ನು ಬಳಸುವುದು, ವಿದ್ಯುತ್ ವಾಹನಗಳನ್ನು ಉತ್ತೇಜಿಸುವುದು, ಕಸ ಸುಡುವುದನ್ನು ನಿಲ್ಲಿಸುವುದು, ನವೀಕರಿಸಬಹುದಾದ ಶಕ್ತಿಯನ್ನು ಬಳಸುವುದು, ಕಾರ್ಖಾನೆಗಳಲ್ಲಿ ಫಿಲ್ಟರ್ಗಳನ್ನು ಅಳವಡಿಸುವುದು, ಇಂಧನ ಉಳಿತಾಯ ಮಾಡುವುದು. ವಾಯು ಮಾಲಿನ್ಯ ತಡೆಯುವಲ್ಲಿ ಸರ್ಕಾರದ ಪಾತ್ರ: ಮಾಲಿನ್ಯ ನಿಯಂತ್ರಣ ಕಾಯ್ದೆಗಳ ಜಾರಿಗೆ, ವಾಹನ ಮಾಲಿನ್ಯ ಪರೀಕ್ಷೆ, ಹಸಿರು ಶಕ್ತಿ ಯೋಜನೆಗಳು, ಜನಜಾಗೃತಿ ಕಾರ್ಯಕ್ರಮಗಳು. ವಾಯು ಮಾಲಿನ್ಯ ತಡೆಯುವಲ್ಲಿ ನಮ್ಮ ಜವಾಬ್ದಾರಿ: ಪರಿಸರ ಸ್ನೇಹಿ ಜೀವನ ಶೈಲಿ, ಅನಾವಶ್ಯಕ ವಾಹನ ಬಳಕೆ ತಪ್ಪಿಸುವುದು, ಮರಗಳನ್ನು ರಕ್ಷಿಸುವುದು, ಪರಿಸರದ ಬಗ್ಗೆ ಅರಿವು ಮೂಡಿಸುವುದು. ಉಪಸಂಹಾರ: ವಾಯು ಮಾಲಿನ್ಯ ನಮ್ಮ ಜೀವಕ್ಕೆ ಭಾರಿ ಅಪಾಯ. ಇಂದೇ ಜಾಗರೂಕರಾಗದೇ ಇದ್ದರೆ ನಾಳೆ ಶುದ್ಧ ಗಾಳಿ ಇಲ್ಲದ ಪರಿಸ್ಥಿತಿ ಎದುರಾಗಬಹುದು. ಆದ್ದರಿಂದ ವಾಯು ಸಂರಕ್ಷಣೆ ನಮ್ಮೆಲ್ಲರ ಕರ್ತವ್ಯ. ಧನ್ಯವಾದಗಳು.